Valmiki banner ವಿಚಾರಕ್ಕೆ ಗಲಾಟೆ ಆಯಿತು. ಗುಂಡೇಟಿಗೆ ಒಬ್ಬರ ಪ್ರಾಣ ಕೂಡ ಹೋಯಿತು. ಜೊತೆಗೆ ಎಸ್ಪಿ ತಲೆದಂಡವಾಗಿ ಆತ್ಮಹತ್ಯೆಗೆ ಯತ್ನಿಸಿದ್ದು ಆಯಿತು. ಇದೀಗ ರಾಜಕೀಯ ನಾಯಕರ ವಾಗ್ಯುದ್ಧದ ಸರದಿ. ಶ್ರೀರಾಮುಲು, Janardhana Reddy ಆದಿಯಾಗಿ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಕಿಡಿಕಾರ್ತಿದ್ದಾರೆ. ಕೇಸರಿ ನಾಯಕರ ಆರೋಪಕ್ಕೆ ಡಿಕೆ ಶಿವಕುಮಾರ್ ತಮ್ಮದೇ ಧಾಟಿಯಲ್ಲಿ ತಿರುಗೇಟು ಕೂಡ ಕೊಟ್ಟಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ಮೊನ್ನೆ ಗುಂಡಿನ ಮೊರೆತ, ಇಂದು ನಾಯಕರ ಮಾತಿನ ತಿವಿತ. ಗೋಲಿಬಾರ್ ಬಳಿಕ ಬಳ್ಳಾರಿ ಕೊತ ಕೊತ ರಾಜಕೀಯ ವಾಕ್ಸಮರ.
ನಾನು ಕಾರ್ ಇಳಿದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಆಯ್ತು.
ಆ ರಿಪಬ್ಲಿಕ್ಕಿಗೆಲ್ಲ ಅವಕಾಶ ಕೊಡುವುದಿಲ್ಲ.
ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಆಗಿ ಇವತ್ತು ಇಷ್ಟು ಕೊಲೆ ಆಗಿದ್ರೆ ಕೂಡ
ಇದಕ್ಕೆ ರೂಪನೇ ಬಿಜೆಪಿಯವರು.
ನನಗೆ ನೆನಪು ಬರ್ತಾ ಇರೋಂಥ ವಿಚಾರ ಏನಂದ್ರೆ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ.
ಬಳ್ಳಾರಿ ಶಾಂತಿಯನ್ನು ಯಾರೂ ಕೆಡ್ಸೋಕ್ಕಾಗಲ್ಲ.
ಬಳ್ಳಾರಿ ವಾಲ್ಮೀಕಿ ಬ್ಯಾನರ್ ಗಲಾಟೆ ಹಾಗೂ ಶೂಟೌಟ್ ಕಿಚ್ಚು ರಾಜ್ಯ ರಾಜಕೀಯಕ್ಕೆ ವ್ಯಾಪಿಸಿದೆ. ಸ್ಥಳೀಯ ನಾಯಕರ ವಾಗ್ಯುದ್ಧ ದೊಡ್ಡ ದೊಡ್ಡ ನಾಯಕರವರೆಗೂ ತಲುಪಿದೆ. ಗಲಾಟೆಯಾಗಿ ಒಂದು ಜೀವ ಹೋಗಲು ನೀವು ಕಾರಣ, ನೀವು ಕಾರಣ ಅಂತ ಕಾಂಗ್ರೆಸ್ ಬಿಜೆಪಿ ನಾಯಕರು ಪರಸ್ಪರರ ವಿರುದ್ಧ ಆರೋಪದ ಬಾಣವನ್ನೇ ಬಿಡ್ತಿದ್ದಾರೆ. ಅದರಲ್ಲೂ ಶ್ರೀರಾಮುಲು ಬಳ್ಳಾರಿ ಗಲಾಟೆಯನ್ನ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆಗೆ ಹೋಲಿಕೆ ಮಾಡಿ ಸಿಡಿಮಿಡಿಗೊಂಡಿದ್ದಾರೆ. ಗಲಭೆ ವೇಳೆ ನಾವು ಬದುಕಿ ಉಳಿದಿದ್ದೇ ಹೆಚ್ಚು ಅಂದಿದ್ದಾರೆ.
ಬಹುಶಃ ಇವತ್ತು ನಾನು ಜನಾರ್ದನ್ ರೆಡ್ಡಿ ಅವರು ಸ್ವಲ್ಪ ಏನನ್ನ ನಾವು ಎಚ್ಚರ ತಪ್ಪಿದ್ರಿಗಿನ ನಾವ್ ಯಾರು ಕೂಡ ಇಲ್ಲಿ ಉಳಿತಾ ಇದ್ದಿಲ್ಲ. ದೇವರ ಆಶೀರ್ವಾದದಿಂದ ಆ ಎಲ್ಲೋ ಒಂದು ಕಡೆ ಆ ಗಲಭೆ ಆಗೋಂಥ ಟೈಮಲ್ಲಿ ನಾವು ಸೈಡ್ ಇರೋ ಕಾರಣ ನಮ್ಮ ಇವತ್ತು ಪ್ರಾಣ ಉಳಿದಿದೆ. ಅಕಸ್ಮಾತ್ವಾಗಿ ಅವ್ರೇನ ಗುಂಡು ಹಾರಿಸೋದು ಆ ಕಡೆ ಈ ಕಡೆ ಆಗಿದ್ರೆ ನಮ್ಮ ನಮ್ಮ ಜೀವ ಆರ್ತಿತ್ತು, ಇವತ್ತು ನಾವು ಇರ್ತಾ ಇದ್ದಿಲ್ಲ. ಅಖಂಡ ಶ್ರೀನಿವಾಸ್ ಅವರು ಇವತ್ತು ಜನಾರ್ದನ್ ರೆಡ್ಡಿ ಅವರು ಒಬ್ಬ ಹಿಂದುಳಿದಂಥ ನಾಯಕ. ಅವತ್ತು ಅಂದು ಜ ಅಖಂಡ ಶ್ರೀನಿವಾಸ ಮೂರ್ತಿ ಶ್ರೀನಿವಾಸರು ಇವತ್ತು ಜನಾರ್ದನ್ ರೆಡ್ಡಿ ಅವರು ಒಬ್ಬ ಹಿಂದುಳಿದಂಥ ನಾಯಕನಿಗೆ ಇವತ್ತು ಪೆಟ್ರೋಲ್ ಬಾಂಬುಗಳು ಅವು ಹಾಕಿ ಇವು ಹಾಕಿ ಬೆದರಿಸುವಂಥ ಕೆಲಸ ಇವತ್ತು ಮಾಡುವಂಥ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಸರ್ಕಾರ ಇವತ್ತು ಜನಾರ್ದನ್ ರೆಡ್ಡಿ ಅವರಿಗೆ ಸೂಕ್ತವಾದಂಥ ಭದ್ರತೆಯನ್ನು ಕೊಡುವಂಥ ಕೆಲಸ ಆಗಬೇಕು.
ಮುಂದುವರೆದು ಮಾತನಾಡಿದ ಶ್ರೀರಾಮುಲು, ಗಲಾಟೆ ನೋಡಿದಾಗ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆ ನೆನಪಾಯಿತು ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಡಿಕೆ ಶಿವಕುಮಾರ್, ಜನಾರ್ದನ್ ರೆಡ್ಡಿ ಬರೋವರೆಗೂ ಒಂದು ಗಲಾಟೆ ಕೂಡ ಆಗಿಲ್ಲ ಅಂದ್ರು. ಅಲ್ಲದೆ ಬಳ್ಳಾರಿ ಶಾಂತವಾಗಿರುತ್ತೆ ಅಂತ ಶಾಸಕ Nara Bharath Reddy ಹೇಳಿದ್ದಾರೆ.
ನಾನು ನೋಡೋಂಥ ಟೈಮಲ್ಲಿ ಈ ಈ ಪೆಟ್ರೋಲ್ ಬಾಂಬ್ಗಳು ಇವೆಲ್ಲ ನೋಡಿದಂಥ ಟೈಮಲ್ಲಿ ನನಗೆ ನೆನಪು ಬರ್ತಾ ಇರೋಂಥ ವಿಚಾರ ಏನಂದರೆ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ.
ಒಂದು ಕೇಸು, ಒಂದು ಗಲಾಟೆ, ಒಂದು ವಿಚಾರ ಅಂಟಿಲ್ Janardhana Reddy ಊರಿಗೆ ಬರಗಂಟ ಒಂದು ಗಲಾಟೆ ನಡೆದಿರಲಿಲ್ಲ, ಒಂದು ಸಣ್ಣ ಇನ್ಸಿಡೆಂಟ್ ನಡೀಲ್ಲ, ಒಂದು ಎಫ್ ಐ ಆರ್ ಆಗಿಲ್ಲ. ಈಗ ಮಾತಾಡೋ ಹಕ್ಕು ಅವ್ರಿಗಿಲ್ಲ.
ಬಳ್ಳಾರಿ ಪೀಸ್ಫುಲ್ ಆಗಿರ್ಬೇಕಂತೇಳಿ ನಾನು ಮೊದಲನೇ ದಿನದಿಂದ ರಾಜಕೀಯಕ್ಕೆ ಬಂದ ದಿವಸದಿಂದ ಕೋರ್ಕಣವನ್ನು ನಾನು ನಿನ್ನೆ ಕೂಡ ಅದೇ ರೀತಿಯಲ್ಲಿ ಜನಕ್ಕೆ ಕೂಡ ಹೇಳಿದ್ದೀನಿ, ಬಳ್ಳಾರಿ ಶಾಂತಿಯುತವಾಗಿರುತ್ತೆ, ಬಳ್ಳಾರಿ ಶಾಂತಿಯನ್ನು ಯಾರೂ ಕೆಡ್ಸೋಕ್ಕಾಗಲ್ಲ.
ಸುದ್ದಿಗೋಷ್ಠಿಯಲ್ಲಿ ಪೊಲೀಸರ ವಿರುದ್ಧವೂ ಕಿಡಿಕಾರಿದ ಶಾಸಕ ಜನಾರ್ದನ್ ರೆಡ್ಡಿ, ಗಲಾಟೆಗೆ ಪೊಲೀಸರೇ ಕಾರಣ ಅಂತ ವಿಡಿಯೋ ಸಾಕ್ಷಿ ಕೊಟ್ರು.
ಪೊಲೀಸರೇ ಎಸ್ ಪಿ ಸರ್ಕಲಿಂದ ಅವ್ನು ಭರತ್ ರೆಡ್ಡಿನ ನಮ್ಮ ಮನೆಯವರೆಗೆ ತಗೊಂಡು ಬಂದಿರುವಂಥದ್ದು.
ಅದು ಕೂಡ ಏನಂತಂದ್ರೆ ಇಲ್ಲಿ ಫೈರಿಂಗ್ ಆಗ್ತಾ ಇದೆ, ಕಲ್ಲುಗಳು ಬಿದ್ದಿದೆ, ನಮ್ಮನ್ನು ನಾವೆಲ್ಲರಿಗೂ ಒಳಗಡೆ ಬರ್ತಾ ಇದ್ದೀವಿ. ಅವನು ಡಿ ಎಸ್ ಪಿನೇ ಎಸ್ ಪಿ ಸರ್ಕಲಿಂದ ಹಿಡಿದು ಪೊಲೀಸ್ ರಕ್ಷಣೆ ಕೊಟ್ಟವನಿಗೆ ನಮ್ಮ ಮನೆಯವರೆಗೆ ಕರ್ಕೊಂಡು ಬಂದು.
ಈ ನಡುವೆ ಬಳ್ಳಾರಿ ಬಡಿದಾಟಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಎಂಟ್ರಿಯಾಗಿದ್ದಾರೆ. Janardhana Reddy ಆರೋಪಗಳಿಗೆ ತಿರುಗೇಟು ಕೊಟ್ಟಿದ್ದಾರೆ.
ನಾನು ಕಾರ್ ಇಳಿದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಆಯ್ತು. ಕಾರ್ ಇಳಿದ ತಕ್ಷಣ ಇವತ್ತು ಫೈರಿಂಗ್ ಸ್ಟಾರ್ಟ್ ಶುರು ಆಯಿತು. ಇನ್ನು ಬೇರೆ ಅರ್ಥ ಏನಿದೆ ಹೇಳಿ ನಿಮಗೆ? ಅಂದ್ರೆ ಯಾವುದೇ ಒಂದು ರೀತಿಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಜನಾರ್ದನ್ ರೆಡ್ಡಿಯನ್ನ ಅಂತ್ಯ ಮಾಡಬೇಕು.
ಅವೆಲ್ಲ ಡ್ರಾಮಾ ಮಾಸ್ಟ್ರು, ಫಿಲಮ್ ಪ್ರೊಡ್ಯೂಸರ್ ಅವರು, ಪ್ರೊಡ್ಯೂಸರ್ ಇದ್ರಲ್ಲ, ಅದು ಡ್ರಾಮಾ ಮಾಸ್ಟ್ರು. ಯಾರು ಅವ್ರು ಕಿಲ್ ಮಾಡ್ತಾರೆ? ಕೋಟೆ ಮಡಿಕೊಂಡು ನೂರು ಜನ ಸೆಕ್ಯೂರಿಟಿ ಇಟ್ಕೊಂಡು ಕೂತಿದ್ದಾರೆ, ಯಾರು ಕಿಲ್ ಮಾಡ್ತಾರೆ?
ರಿಪಬ್ಲಿಕ್ ಆಫ್ ಬಳ್ಳಾರಿ ಬಗ್ಗೆನೂ ಪ್ರಸ್ತಾಪಿಸಿದ ಡಿಕೆ ಶಿವಕುಮಾರ್ ಮಾತಿಗೆ ಪ್ರತಿಕ್ರಿಯೆ ನೀಡಿದ ರಾಮುಲು, ಬಳ್ಳಾರಿ ಈಗ ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಅಂತ ಉತ್ತರಿಸಿದ್ದಾರೆ.
ಓಲ್ಡ್ ರಾಜ್ಯ ತರಬೇಕು ಅಂತ ಪ್ರಯತ್ನ ಏನು ನಡೀತಾ ಇದೆಯಲ್ಲ, ಅದಕ್ಕಾಗಲ್ಲ. ಆ ರಿಪಬ್ಲಿಕ್ಕಿಗೆಲ್ಲ ಅವಕಾಶ ಕೊಡೋದಿಲ್ಲ. ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತನ ಏನು ಕಂಟ್ರೋಲಲ್ಲಿ ಇಡಬೇಕು, ಅವರು ಆಲೇ ನಮ್ಮ ಚೀಫ್ ಮಿನಿಸ್ಟರ್ ಏನು ಗೈಡ್ ಮಾಡಬೇಕು ಅದಕ್ಕೆಲ್ಲ ಕೂಡ ನಾವು ಮಾಡಿದ್ದಾರೆ.
ನೀವು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗಿದೆ ಅಂತೇಳಿ ನೀವು ಬ ಬೆಂಗಳೂರಿಂದ ಬಳ್ಳಾರಿ ತನಕ ಕೂಡ ಪಾದಯಾತ್ರೆ ಬಂದಿದ್ರಿ. ಇವತ್ತು ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಆಗಿ ಇವತ್ತು ಈ ರಿಪಬ್ಲಿಕ್ ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಆಗಿ ಇವತ್ತು ಇಷ್ಟು ಕೊಲೆ ಆಗಿದ್ರೆ ಕೂಡ ಅವ್ರು ಅರೆಸ್ಟ್ ಮಾಡೋಂಥ ವಿಚಾರದಲ್ಲಿ ನೀವು ಎಲ್ಲೊಂದು ಕಡೆ ಮೀನಾವೇಶ ಮಾಡ್ತಾ ಇದ್ರಿ.
ಬಿಜೆಪಿಯವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡ್ದಂಥವ್ರು ಯಾರ್ಯಾರು ಇವತ್ತು ಮಾತಾಡ್ತಾ ಇದಾರಲ್ಲ, ಬಳ್ಳಾರಿನಲ್ಲಿ ಹೋಗಿ ಎಲ್ಲರೂ ಎಲ್ಲರೂ ಜೈಲ್ನಲ್ಲಿ ಇದ್ದು ಬಂದಂಥವ್ರು. ಅವ್ರ ಹಿನ್ನೆಲೆಗಳನ್ನ ತಾವು ನೋಡ್ಬಿಡಿ. ಕೆಲವು ವರ್ಷದ ಹಿಂದೆ ರಿಪಬ್ಲಿಕ್ ಆಫ್ ಬೆಲ್ಲ ಬಳ್ಳಾರಿ ಅಂದ್ಬಿಟ್ಟು ಕುಖ್ಯಾತಿಯಾಗಿ ನಮ್ಮ ಆ ಜಿಲ್ಲೆ ಇತ್ತು. ಈಗ ಶಾಂತಿ ನೋಡ್ತಾ ಇದ್ದಾರೆ, ಸಮೃದ್ಧಿ ನೋಡ್ತಾ ಇದ್ದಾರೆ.
ಬಳ್ಳಾರಿ ಶೂಟೌಟ್ ಬಗ್ಗೆನೂ ಪ್ರಸ್ತಾಪಿಸಿದ ಡಿಕೆ ಶಿವಕುಮಾರ್, ನಮ್ಮ ಕಾರ್ಯಕರ್ತನನ್ನ ಕಳೆದುಕೊಂಡಿದ್ದೀವಿ ಅಂದ್ರು. ಈ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಶ್ರೀರಾಮುಲು, ಅವರೇ ಗುಂಡು ಹಾರಿಸಿದ್ದಾರೆ ಅಂದ್ರು.
ಏನ್ ತಪ್ಪದ್ರಿಂದ ನನ್ನ ಮನೆ ಮುಂದೆನೂ ಬಿಜೆಪಿಯವರು ಬಂದು ಆಗ್ತಾ ಇರ್ತಾರಪ್ಪ, ನಾ ಬೇಡ ಅನ್ನಕ್ಕಾಗ್ತದ? ಚೀಫ್ ಮಿನಿಸ್ಟರ್ ಮನೆ ಮುಂದೆನೂ ಆಗ್ತಾ ಇರ್ತಾರೆ, ಎಲ್ಲರ ಮನೆ ಮುಂದೆನೂ, ಈಗ ಇವ್ರ ಮನೆ ಮುಂದೆನೂ ಪೋಸ್ಟ್ ಆಗ್ತಾ ಇರ್ತಾರೆ. ನಮ್ಮ ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತ ಇವತ್ತೇನು ಕೊಲೆ ಆಗಿದ್ದಾನೆ, ಇದಕ್ಕೆ ರೂಪನೇ ಬಿಜೆಪಿಯವರು.
ಅಲ್ರಿ, ಯಾರು ನೋಡ್ರಿ, ನಾನು ಯಾವ ಫ್ಲೆಕ್ಸ್ ಕಟ್ಟಂತ ವಿಚಾರದಲ್ಲಿ ಇದು ಗಲಭೆ ಅಲ್ಲ, ಇದು ಅವ್ರು ತಪ್ಪು ತಿಳ್ಕೊಂಡಾರ. ಅವ್ರು ಈ ಫ್ಲೆಕ್ಸ್ ವಿಚಾರದಲ್ಲಿ ಕೇವಲ ನೆಪ ಮಾತ್ರ. ಅವತ್ತು ಹೇಳಿದೀನಿ, ಇವತ್ತುಗಳು ಹೇಳ್ತಾ ಇದೀನಿ. ಜಗಳ ಮಾಡಬೇಕು ಹೇಳಿ ಬಂದಂಥವ್ರು ಆ ಜಗಳ ಮಾಡ್ಕೊಂಡಂಥ ಟೈಮಲ್ಲಿ ಅವ್ರ ಗುಂಡು ಅವರೇ ಆರಿಸ್ಕೊಂಡು ಅವ್ರು ಅವ್ರ ಕಾರ್ಯಕರ್ತನ ಅವ್ರು ಕೊಲ್ ಕೊಲ್ಕೊಂಡಾರ.
ಭರತ್ ರೆಡ್ಡಿ ಬಂಧಿಸದಿದ್ರೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ. ಭರತ್ ರೆಡ್ಡಿ ವಿರುದ್ಧ ಕಿಡಿಕಾರಿದ ಶ್ರೀರಾಮುಲು ಹಾಗೂ Janardhana Reddy ಬಂಧನಕ್ಕೆ ಆಗ್ರಹಿಸಿದ್ದಾರೆ. ಬಂಧಿಸದೇ ಇದ್ರೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದಾಗಿ ವಾರ್ನ್ ಮಾಡಿದ್ದಾರೆ.
ಅವ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂದ್ರಿಗಿನ ನಾವು ಕೂಡ ಇಲ್ಲಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ಬೋದ ಮಾಡಬೇಕಾಗುತ್ತೆ ಅನ್ನೋಂಥದ್ದು ಕೂಡ ಎಚ್ಚರಿಕೆಯನ್ನು ಕೂಡ ಕೊಡೋಂಥ ಕೆಲಸ ನಾನು ಮಾಡಬೇಕಾಗುತ್ತೆ.
ಶ್ರೀರಾಮುಲು ಅವರು ಹೇಳಿದಾಗ ಖಂಡಿತವಾಗ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ವತಿಯಿಂದ ಆ ಒಂದು ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆ ಮಾಡುವ ಸಂದರ್ಭ ಬರುತ್ತೆ. ಅದಕ್ಕೆ ಅವಕಾಶ ಕೊಡದೇನೆ ಸರ್ಕಾರ ಎಚ್ಚೆತ್ತುಕೊಂಡು ಇಡೀ ರಾಜ್ಯದ ಮುಂದೆ ಇಡಬೇಕು.
ಈ ನಡುವೆ ಬಳ್ಳಾರಿಗೆ ಕಾಂಗ್ರೆಸ್ ಸತ್ಯಶೋಧನಾ ನಿಯೋಗ ಭೇಟಿ ಕೊಟ್ಟಿದೆ. H M Revanna, Jayaprakash Hegde, T Raghumurthy, Jakkappanavar, Kumar Nayak, Basavanagouda Badarli ಒಳಗೊಂಡಿರೋ ನಿಯೋಗ ಮೃತ Rajashekhar ರೆಡ್ಡಿ ಮನೆಗೆ ಭೇಟಿ ನೀಡಿದೆ. ಬೆಂಗಳೂರಿನಿಂದ ಈರಣ್ಣ ಜೊತೆ ವಿನಾಯಕ್, ಟಿವಿ ನೈನ್, ಬಳ್ಳಾರಿ.